ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಮಂಜುನಾಥ್, ಮೋಟಿವೇಶ್ನಲ್ ಸೆಲೆಬ್ರೇಟರ್. ನಾನು ಕುತ್ಕೊಂಡು ಓದೋದಕ್ಕೆ ಕಾನ್ಸಂಟ್ರೇಷನ್ನೇ ಬರ್ತಾ ಇಲ್ಲ. ನಾನು ಓದಬೇಕು ಅಂದರೆ ನನಗೆ ಕಾನ್ಸಂಟ್ರೇಷನ್ನೇ ಇಲ್ಲ, ನನ್ನ ಮನಸ್ಸು ಬೇರೆ ಕಡೆ ಹೋಗ್ತಾ ಇದೆ, ಬೇರೆ ಆಲೋಚನೆಗಳು ಬರ್ತಾ ಇದೆ ಅನ್ನಿಸ್ತಾ ಇದೆ ನಿಮಗೆ. ಈ concentration ಅನ್ನೋದು ಪ್ರತಿಯೊಬ್ಬರಲ್ಲೂ ಇರುತ್ತೆ, ಆದರೆ ಯಾವುದ್ರ ಮೇಲೆ concentration ಮಾಡಬೇಕು ಅನ್ನೋದು ನಮಗೆ ಸರಿಯಾಗಿ ಗೊತ್ತಿರೋದಿಲ್ಲ ಅಷ್ಟೆ. ಈಗ ನಿಮಗೆ ಓದೋದಕ್ಕೆ concentration ಇಲ್ಲ ಅಂತ ಇರ್ತೀರ. ಅದೇ ನಿಮಗೆ ಒಬ್ಬ ಇಷ್ಟವಾದ ಹೀರೋ ಫಿಲಮ್ ರಿಲೀಸ್ ಆಗಿರುತ್ತೆ, ಆ ಫಿಲಮ್ ಚೆನ್ನಾಗಿರುತ್ತೆ, ಆ ಫಿಲಮ್ ನೋಡಬೇಕು ಅಂತ ಅಂದ್ಬಿಟ್ಟು ನೀವು ಟಿಕೆಟ್ ತೊಗೊಂಡು ಥಿಯೇಟ್ರಿಗೆ ಹೋಗ್ತೀರ. ಅಲ್ಲಿ ನೀವು ಫಿಲಮ್ನ ಕಾನ್ಸಂಟ್ರೇಷನ್ನಿಂದ ನೋಡದೆ ನಿಮ್ಮ ಮನಸ್ಸು ಬೇರೆ ಕಡೆ ಏನಾದರೂ ಯೋಚನೆ ಮಾಡ್ತಾ ಇರುತ್ತಾ? ಇಲ್ವಲ್ಲ. ಯಾಕೆ ಅಂದರೆ ನಿಮಗೆ ಆ ಹೀರೋ ಅಂದರೆ ಇಷ್ಟ, ಆ ಸಿನಿಮಾ ಚೆನ್ನಾಗಿರುತ್ತೆ, ನೀವು ತುಂಬ ಕಾನ್ಸಂಟ್ರೇಷನ್ನಿಂದ ನೋಡ್ತೀರ ಅದನ್ನು. ಆ ಸಿನಿಮಾ ನೋಡಿ ಆಚೆ ಬಂದಮೇಲೆ ಒಂದು ತಿಂಗಳಾದರೂ, 6 ತಿಂಗಳಾದರೂ, ಒಂದು ವರ್ಷ ಆದರೂ ಆ ಸಿನಿಮಾ ಸ್ಟೋರಿ ಬೇಕಾದರೆ ನೀವು ಹೇಳ್ತೀರ, ಆ ಸಿನಿಮಾದ ಹಾಡು ಹೇಳ್ತೀರ, ಆ ಸಿನಿಮಾದ ಒಂದು ಡೈಲಾಗ್ ಏನಾದರೂ ಕೇಳಿಸಿದರೆ ಈ ಒಂದು ಡೈಲಾಗು ಇದೇ ಸಿನಿಮಾದ್ದು ಅಂತ ನೀವು ಕರೆಕ್ಟಾಗಿ ಹೇಳ್ತೀರ. ಅಂದರೆ ನಿಮ್ಮಲ್ಲಿ concentration ಇದೆ ಅಂತ ಗೊತ್ತಾಯ್ತಲ್ಲ. ಆದರೆ ಅದೇ concentration ಓದೋದ್ರಲ್ಲಿ ಯಾಕಿರೋದಿಲ್ಲ? ಯಾಕೆ ಅಂದರೆ ನಿಮಗೆ ಅದನ್ನು ನೀವು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋದಿಲ್ಲ. ನಿಮಗೆ ಕುತ್ಕೊಂಡು ಓದೋದಕ್ಕೆ ನಿಮಗೆ concentration ಬರಬೇಕು ಅಂದರೆ ಮೊದಲಿಗೆ ನೀವು ಮಾಡಬೇಕಾಗಿರೋ ಕೆಲಸ ಏನು ಅಂದರೆ, ಟೀಚರ್ ಕ್ಲಾಸಲ್ಲಿ ಪಾಠ ಮಾಡುವಾಗ ನೀವು ಇಂಟ್ರೆಸ್ಟಿಂದ ಕೇಳಬೇಕು. ಯಾಕೆ ಅಂದರೆ ಇಂಟ್ರೆಸ್ಟಿಂದ ನೀವು ಕೇಳಿದಾಗ ನಿಮಗೆ ಅದು ಚೆನ್ನಾಗಿ ಅರ್ಥ ಆಗುತ್ತೆ. ಆದರೆ ಆ ಇಂಟ್ರೆಸ್ಟಿಂದ ಕೇಳೋದಕ್ಕೆ ಆಗ್ತಾಯಿಲ್ಲ, ನಮ್ಮ ಮನಸ್ಸು ಬೇರೆ ಕಡೆ ಹೋಗ್ತಾ ಇದೆ ಅಂತಂದರೆ ಯಾಕೆಂದರೆ ಅದರ ಹಿಂದಿನ ಒಂದು ಮಾಡಿರ್ತಾರಲ್ಲ ಕ್ಲಾಸಲ್ಲಿ, ಅದು ನಿಮಗೆ ಚೆನ್ನಾಗಿ ಅರ್ಥ ಆಗಿರೋದಿಲ್ಲ. ಅದು ಅರ್ಥ ಆಗಿರೋದಿಲ್ಲ, ಅದಕ್ಕೋಸ್ಕರ ಇವತ್ತಿನ ಪಾಠನೂ ನಿಮಗೆ ಕೇಳೋದಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ. ಅದಕ್ಕೋಸ್ಕರ ನೀವು ಮೊದಲು ಮಾಡಬೇಕಾಗಿರೋ ಕೆಲಸ ಅಂದರೆ, ನೀವು ಟೀಚರ್ ಕ್ಲಾಸಲ್ಲಿ ಪಾಠ ಮಾಡುವಾಗ ತುಂಬ ಇಂಟ್ರೆಸ್ಟಿಂದ ಕೇಳಿ, ಯಾಕೆಂದರೆ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಇವತ್ತಿನ ಮಾಡಿರೋ ಕ್ಲಾಸ್ಗೂ ನಾಳೆ ಮಾಡೋ ಕ್ಲಾಸ್ಗೂ ಒಂದು ಇಂಟರ್ಲಿಂಕ್ ಇರುತ್ತೆ. ಇವತ್ತಿನ ಪಾಠ ನಿಮ್ಗೆ ಚೆನ್ನಾಗಿ ಅರ್ಥ ಆಯಿತು ಅಂದರೆ ನಾಳೆ ಪಾಠ ಕೂಡ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ನೀವು ಆ ರೀತಿ ಚೆನ್ನಾಗಿ ನಿಮ್ಗೆ ಅರ್ಥ ಆದಮೇಲೆ ನೀವು ಮನೇಲಿ ಕುತ್ಕೊಂಡು ಓದಿದ್ರೂ ನಿಮಗೆ ಅದು ಚೆನ್ನಾಗಿ ಅರ್ಥ ಆಗುತ್ತೆ. ಆ ಚೆನ್ನಾಗಿ ಅರ್ಥ ಆಗಿದಾಗ ನಿಮಗೆ ಓದೋದ್ರ ಮೇಲೆ concentration ಬರ್ತಾ ಇರುತ್ತೆ. ಅದನ್ನು ಬಿಟ್ಟು ನೀವು ಅಲ್ಲಿ ಚೆನ್ನಾಗಿ ಕ್ಲಾಸಲ್ಲಿ ಅರ್ಥ ಮಾಡ್ಕೊಂಡಿದ್ರೆ ನೀವು ಓದೋಕ್ಕೆ ಕುತ್ಕೊಂಡ್ರೂ ಅದು ನೀವು ಎಷ್ಟೇ ಸಲ ಓದಿದರೂ ನಿಮಗೆ ಅದರ ಅರ್ಥ ಆಗೋದಿಲ್ಲ. ಅರ್ಥ ಆಗಿದಾಗ ನೀವು ಅದು ಏನು ಅನಿಸುತ್ತೆ ಅಂದರೆ ಆ ಸಬ್ಜೆಕ್ಟೇ ನನಗೆ ಕಷ್ಟ ಅನಿಸುತ್ತೆ, ಬೋರಿಂಗ್ ಅನಿಸುತ್ತೆ. ಆವಾಗ ನೀವು ಅದನ್ನ ಮೇಲೆ concentration ಕೊಟ್ಟು ಓದೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಮೊದಲು ನೀವು ಮಾಡಬೇಕಾಗಿರೋ ಕೆಲಸ ಏನು ಅಂದರೆ, ಕ್ಲಾಸಲ್ಲಿ ಟೀಚರ್ ಪಾಠ ಮಾಡೋ ಹೊತ್ನಾಗ ಇಂಟ್ರೆಸ್ಟಿಂದ ಕೇಳಬೇಕು. ಇಂಟ್ರೆಸ್ಟಿಂದ ಕೇಳಿದಾಗ ನಿಮಗೆ ಅರ್ಥ ಆಗುತ್ತೆ. ಈ ರೀತಿ ಅರ್ಥ ಆದರೆ ನಿಮ್ಮ ಒಂದು 60% ಕೆಲಸ ಮುಗ್ದಂಗೆ.
ಇನ್ನು ಮಿಕ್ಕಿರೋ ಒಂದು 40% ಅಂದರೆ ಅದರ ರಿಲೇಟೆಡ್ ನೋಟ್ಸ್ ಬರೆಯೋದಾಗಿರ್ಬೋದು, ಹೋಮ್ವರ್ಕ್ ಮಾಡೋದಾಗಿರ್ಬೋದು, ಅಥವಾ ನೀವು ಅದನ್ನ ಪುನರಾವರ್ತನೆಯಾಗಿ ಮತ್ತೆ ಓದೋದಾಗಿರ್ಬೋದು. ನಿಮಗೆ ಚೆನ್ನಾಗಿ ಅರ್ಥ ಆಯಿತು ಅಂತಂದರೆ ನಿಮಗೆ ಚೆನ್ನಾಗಿ ಓದೋದಕ್ಕಾಗಲಿ ಮತ್ತು ಅದರ ರಿಲೇಟೆಡ್ ಹೋಮ್ವರ್ಕ್ ಮಾಡೋದಕ್ಕಾಗಲಿ ನಿಮಗೆ ಇಂಟ್ರೆಸ್ಟ್ ಬರುತ್ತೆ. ಮತ್ತು ಓದೋಕ್ಕೆ ಕೂತ್ಕೊಂಡ್ರು concentration ಬರುತ್ತೆ. ನಿಮ್ಗೆ ಯಾವಾಗ ಅರ್ಥ ಆಗಿರಲ್ವೋ, ನೀವು ಅದನ್ನ ಎಷ್ಟು ಸಲ ಓದಿದರೂ ನನಗೆ ಇಷ್ಟೇ ಬಿಡು ಅಂತಂದ್ಬಿಟ್ಟು ನಿಮ್ಗೆ ಓದೋದಕ್ಕೆ ಕಾನ್ಸಂಟ್ರೇಷನ್ನೇ ಬರೋದಿಲ್ಲ. ಇನ್ನು ಎರಡನೆಯದಾಗಿ ನಿಮಗೆ ಓದಿನ ಮಹತ್ವ ತಿಳಿದಿರಬೇಕು, ಇಂಪಾರ್ಟೆನ್ಸ್ ಆಫ್ ಸ್ಟಡಿ ಗೊತ್ತಿರಬೇಕು. ನಾನು ಚೆನ್ನಾಗಿ ಓದಿದರೆ ನನ್ನ ಫ್ಯೂಚರ್ ಚೆನ್ನಾಗಿರುತ್ತೆ ಅಂತ ನಿಮ್ಗೆ ಗೊತ್ತಿರಬೇಕು. ಪ್ರತಿಯೊಬ್ಬರಿಗೂ ನನ್ನ ಫ್ಯೂಚರ್ ಚೆನ್ನಾಗಿರಬೇಕು ಅಂತಲೇ ಆಸೆ ಇರುತ್ತೆ. ಆದರೆ ಆ ಫ್ಯೂಚರ್ ಚೆನ್ನಾಗಿರಬೇಕು ಅಂದರೆ ಈಗ ನಾನು ಚೆನ್ನಾಗಿ ಓದಬೇಕು, ಒಳ್ಳೆ ಸ್ಕೋರ್ ಮಾಡಬೇಕು, ಈ ಓದಿನಿಂದ ನಾನು ನಾಲೆಡ್ಜನ್ನ ಪಡ್ಕೊಳ್ಬೇಕು. ಆ ರೀತಿ ನೀವು ಚೆನ್ನಾಗಿ ಓದಿದಾಗ ನಿಮ್ಗೆ ಒಳ್ಳೆ ಜಾಬ್ ಸಿಗುತ್ತೆ. ಅಥವಾ ನೀವು ಜಾಬೇ ಅಂತಲ್ಲ, ನಿಮಗೆ ಬೇರೆ ಏನಾದರೂ ಆಸಕ್ತಿ ಇದ್ದರೂ ನಿಮ್ಮ ಓನ್ ಇಂಟ್ರೆಸ್ಟಿಂದ ನೀವೇ ಏನಾದರೂ ಹೊಸದಾಗಿ ನೀವು ಮಾಡಬೇಕಂದ್ರೂ ನಿಮಗೆ ಮೇಯ್ನು ನಾಲೆಡ್ಜ್ ಅನ್ನೋದು ಬೇಕಾಗುತ್ತೆ. ಆ ನಾಲೆಡ್ಜ್ ಬರೋದು ಈ ಎಜುಕೇಷನ್ನಿಂದ. ಅದಕ್ಕೋಸ್ಕರ ಈಗ ಸಿಕ್ಕಿರೋ ಈ ಎಜುಕೇಷನ್ ಮಾಡೋದಕ್ಕೆ ಈಗ ಸಿಕ್ಕಿರೋ ಅವಕಾಶದಲ್ಲಿ ನೀವು ಚೆನ್ನಾಗಿ ಓದಬೇಕು. ನೀವು ಓದ್ತಿರೋ ಬಿಡ್ತಿರೋ, ನೀವು ಯಾವ ಕೋರ್ಸ್ ತೊಗೊಂಡಿರ್ತೀರೋ ಅದರಲ್ಲೇ ನೀವು ಚೆನ್ನಾಗಿ ಓದಿ ನೀವು ಅದರಲ್ಲೇ ನಿಮ್ಮ ಫ್ಯೂಚರ್ನ ಕಟ್ಕೊಳ್ಬೇಕು ಅನ್ನೋ ಆಸೆ ಇರುತ್ತೆ. ಆದರೆ ನೀವು ಓದ್ತಿರೋ ಬಿಡ್ತಿರೋ ಈ ವರ್ಷಗಳಂತೂ ಮುಂದೆ ಹೋಗ್ತಾನೆ ಇರುತ್ತೆ, ಆ ಕೋರ್ಸು ಕಂಪ್ಲೀಟು ಆಗೋಗುತ್ತೆ. ಆದರೆ ಆ ವರ್ಷಗಳಲ್ಲಿ ನೀವೇನು ಮಾಡಿದ್ದೀರಾ, ನೀವೇನು ಓದಿದ್ದೀರಾ, ಏನು ಪರ್ಸೆಂಟೇಜ್ ತೊಗೊಂಡಿದ್ದೀರಾ, ಏನು ಅದರಿಂದ ನಾಲೆಡ್ಜನ್ನ ಪಡ್ಕೊಂಡಿದ್ದೀರಾ ಅನ್ನೋದು ಮುಖ್ಯ ಆಗುತ್ತೆ. ಅದಕ್ಕೋಸ್ಕರ ಓದಿನ ನಿಮ್ಮ ಫ್ಯೂಚರ್ ಚೆನ್ನಾಗಿರಬೇಕು, ನಿಮ್ಮ ಗೋಲು ಏನಿದೆಯೋ ಅದನ್ನು ನಾನು ರೀಚ್ ಆಗಬೇಕು ಅಂದರೆ ಈಗ ಚೆನ್ನಾಗಿ ಓದಬೇಕು ಅನ್ನೋ ಒಂದು ಮೈಂಡಲ್ಲಿ ನಿಮಗಿದ್ದರೆ ಆ concentration ಅನ್ನೋದು ತಾನಾಗೆ ಬರುತ್ತೆ. ಅದು ಬಿಟ್ಟು ನಾನು ಮೊಬೈಲ್ ನೋಡ್ಕೊಂಡಿರ್ತೀನಿ ಅಥವಾ ನನ್ನ ಫ್ರೆಂಡ್ ಜೊತೆ ಮಾತಾಡಿಕೊಂಡು ಸುತ್ತಾಡ್ಕೊಂಡಿರ್ತೀನಿ ಅಂತಂದರೆ ಟೈಮ್ ಹೊರಟೋಗಿರುತ್ತೆ, ಮತ್ತು ಈ ಟೈಮ್ ನಿಮಗೆ ಸಿಗೋದಿಲ್ಲ. ಅದಕ್ಕೋಸ್ಕರ ಈಗ ಸಿಕ್ಕಿರೋ ಒಂದು ಅವಕಾಶದಲ್ಲಿ ನೀವು ಕಾನ್ಸಂಟ್ರೇಷನಿಂದ ಓದಿದರೆ ನಿಮ್ಮ ಫ್ಯೂಚರ್ ಚೆನ್ನಾಗಿರುತ್ತೆ. ನೀವು ಸ್ಟೂಡೆಂಟು, ನಿಮ್ಮ ಮುಖ್ಯ ಕೆಲಸನೇ ನೀವು ಚೆನ್ನಾಗಿ ಓದೋದು. ಅದಕ್ಕೋಸ್ಕರ ನೀವು ಆದಷ್ಟು ಓದೋದ್ರ ಕಡೆಯೇ ಕಾನ್ಸಂಟ್ರೇಟ್ ಮಾಡಿ. ಈ ಮನಸ್ಸಿನ ಒಂದು ಗುಣನೇ ಅದು ಚಂಚಲ, ಅದು ಬೇರೆ ಕಡೆ ಎಳ್ಕೊಂಡು ಹೋಗ್ತಾನೆ ಇರುತ್ತೆ. ಆದರೆ ನಿಮ್ಮ ಗುರಿ ಏನು ಅದು ನಿಮ್ಮ ಮನಸ್ಸಲ್ಲಿ ಸದಾ ಇರಬೇಕು. ನಿಮ್ಮ ಮನಸ್ಸು ಬೇರೆ ಕಡೆ ಎಳ್ಕೊಂಡು ಹೋದಾಗ, ನೀವು ಬೇರೆ ಡಿಸ್ಟಾರ್ಷನ್ಸ್ಗೆ ಒಳಗಾದಾಗ ನಿಮಗೆ ಜ್ಞಾಪಕ ಬರ್ತಾ ಇರಬೇಕು, ನಾನು ಈಗ ಮಾಡ್ತಾ ಇರೋದು ಸರಿನಾ ಅಥವಾ ನನ್ನ ಗುರಿ ತಲುಪೋದು ಮುಖ್ಯನಾ ಅಂತ ಅಂದ್ಬಿಟ್ಟು ನಿಮಗೆ ಜ್ಞಾಪಕ ಬಂದಾಗ ನಿಮ್ಗೆ ಖಂಡಿತ ನಿಮ್ಮ ಒಳಗಡೆಯಿಂದ ಆನ್ಸರ್ ಬರೋದು, ನಾನು ನನ್ನ ಗುರಿನ ಮುಟ್ಟಬೇಕು ಅನ್ನೋದೇ ನಿಮಗೆ ಸರಿ ಅನಿಸುತ್ತೆ. ಆಗ ಆ ಡಿಸ್ಟಾರ್ಷನೆಲ್ಲ ಬಿಟ್ಟು ಓದೋ ಕಡೆ ನೀವು ಕಾನ್ಸಂಟ್ರೇಟ್ ಮಾಡ್ತೀರಾ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಅದೇ ರೀತಿ ನಿಮ್ಗೆ ಏನು ಅನಿಸುತ್ತೆ ಅನ್ನೋದು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.